Hi hello welcome back to my channel Arundhati Kalyana ಭಾಗ ಮೂವತ್ತೊಂದು. ನಾವು ಹಿಂದೆ ಹೇಳ್ದಾಗೆ ಶ್ಯಾಮ್ಲಾಗೆ ಒಂದು ಮದುವೆ ಮಾಡಬೇಕು ಅಂತ ಕೆಲವೆಲ್ಲ ಕಾಮೆಂಟ್ ಮಾಡಿದ್ರಿ. ನಿಮಗೋಸ್ಕರ ಈ ಕಥೆಯನ್ನು ಸ್ವಲ್ಪ ಬದಲಾಯಿಸಿದ್ದೀನಿ. ಓಕೆ, ಈಗ ಕತೆಗೆ ಹೋಗೋಣ. ಶಂಕರ್ ಶ್ಯಾಮ್ಲಾ ತಂದೆ. ಶ್ಯಾಮ್ಲಾ, ನಿನ್ನ ಫ್ರೆಂಡ್ ಪ್ರವೀಣ್ ನಿನ್ನ ಪ್ರೀತಿ ಮಾಡ್ತಾನಂತೆ, ತುಂಬಾ ಒಳ್ಳೆಯವನು, ಅವನನ್ನು ಮದುವೆ ಆಗಮ್ಮ ಅಂತ ಅವರಪ್ಪ ಶಂಕರ್ ಹೇಳ್ತಾರೆ. ಆಗ ಅದು ತುಂಬ ಕಷ್ಟ ಆಗುತ್ತಪ್ಪ ಮರಿಬೇಕು ಅಂದರೆ ಅಂತ ಹೇಳ್ತಾಳೆ ಶ್ಯಾಮ್ಲಾ. ಹೀಗೆ ಇದ್ದರೆ ಹೇಗೆ ಹೇಳು ಮಗಳೇ, ನಾನು ನಿನ್ನ ಜೊತೆ ಎಷ್ಟು ದಿನ ಇರ್ತೀನಿ ನೀನೇ ಹೇಳು. ಅದಕ್ಕೆ ಹೇಳೋದು, ಬೇಕಾದರೆ ಟೈಮ್ ತಗೋ, ಆದರೆ ಒಳ್ಳೆ ಡಿಸಿಷನ್ಗೆ ಬಾ ಅಂತ ಹೇಳ್ತಾರೆ ಶಂಕರ್ ಅವರು. ಆಗ ಸರಿಯಪ್ಪ, ನಾನು ವಿಚಾರ ಮಾಡಿ ನೋಡ್ತೀನಿ ಅಂತ ಹೇಳ್ತಾಳೆ ಶ್ಯಾಮ್ಲಾ. ಸೊ ನೆಕ್ಸ್ಟ್ ಜ್ಯೋತಿ ಫಂಕ್ಷನ್ ಮುಗಿದ ನಂತರ ಅಜಯ್ ಸುಕನ್ಯಾ ನಿಲ್ಲಿಸಿ ಅದಕ್ಕೆ ಹೇಳಿದ್ದೇನು ಅಂತ ಸುಕನ್ಯಾ ಅವ್ರನ್ನ ಕೇಳ್ತಾನೆ. ಹೇಳಿ ಅತ್ತೆ ಅಂತ. ಆಗ ಅಜಯ್ ತಂದೆ ಮಾತನಾಡಿ, ಅಜಯ್ ಸುಮ್ಮನೆ ಇರು, ಅವಳನ್ನು ಮನೆಗೆ ಕಳಿಸು, ಸುಕನ್ಯಾ ನೀನಿನ್ನು ಮನೆಗೆ ಹೋಗು. ಆಗ ಅಣ್ಣ ಅದು ತಪ್ಪಾಯಿತು ಅಂತಾಳೆ ಸುಕನ್ಯಾ. ಆಗ ಜ್ಯೋತಿ ಅದು ಅಂದಾಗ, ಈಗ ಇವಳು ನನ್ನ ಸೊಸೆ ಅಷ್ಟೇ ಸಾಕು, ನಡಿ ಇಲ್ಲಿಂದ ಅಂತ ಹೇಳ್ತಾರೆ ಅವರು. ನಮ್ಮ ಮನೆಗೆ ಕಾಲು ಇಡಬೇಡ ಇನ್ಮೇಲೆ ಅಂತ ಕೂಡ ಹೇಳ್ತಾರೆ ತನ್ನ ತಂಗಿನ. ಸಾಕು ನಿನ್ನ ಸಹವಾಸ, ಯಾವಾಗಿದ್ರೂ ನೋವು ಕೊಡ್ತಾನೆ ಬಂದಿದೀಯ ಸುಕನ್ಯೆ ಎಂದು ಬಾಗಿಲ ಕಡೆ ಕೈ ತೋರಿಸ್ತಾರೆ. ಅಷ್ಟರಲ್ಲಿ ಸುಶೀಲ ಅವರು ಆರೋಗ್ಯ ಏನಾರು ನಿನ್ನ ಅವಾಂತರ ಎಂದು ಕೈ ಹಿಡಿ ಎತ್ತಿ ಹಿಡಿಯುವಾಗ ಅಜಯ್ ತಂದೆ ಮಾತನಾಡಿ, ಹೊಡಿಬೇಡಮ್ಮ, ಅವಳ ತಪ್ಪೇನೂ ಇಲ್ಲ. ನಂತರ ಆರು ಅರ್ಜುನ ಹಿಂದೆ ನಿಂತಾಗ ಅರ್ಜುನ್ ಅವಳನ್ನು ಕೋಪದಿಂದ ನೋಡ್ತಾನೆ. ಆಗ ಅಲ್ಲಿಂದ ಅವಳು ಹೊರಗಡೆ ಹೋಗುವಳು. ನಂತರ ಸುಕನ್ಯೆ ಕೋಪದಿಂದಾನೇ ಆರು ನಾನು ನೋಡ್ತಾ ಮನೆ ಕಡೆಗೆ ಹೊರಡ್ತಾಳೆ. ಸರಿ, ಈ ಕಡೆ ರಘು ಎಲ್ಲ ವಿಚಾರವನ್ನು ಸಚಿನ್ ಹೇಳಿದ್ದು ಎಂದು ಹೇಳ್ತಾನೆ ಮನೆಯೆಲ್ಲರಿಗೂ. ಆಗ ಅಜಯ್ ತಂದೆ, ನನಗೆ ಮೊದಲೇ ಗೊತ್ತು ಅಪ್ಪ, ಸಚಿ ಆವಾಗಲೇ ನನಗೆ ಹೇಳಿದ್ದ, ನಾನೇ ಯಾರ ಮುಂದೆನೇ ಹೇಳಿಲ್ಲ ಅಷ್ಟೆ. ಆಗ ಅಜಯ್ ಇಷ್ಟಪಟ್ಟಾಗ ಏನೂ ಮಾತನಾಡದೆ ಮದುವೆಗೆ ಒಪ್ಕೊಂಡಿದ್ದು. ಯಾಕಂದರೆ ಒಂದು ಕಡೆ ಅವಳು ಸುಕನ್ಯೆ ಮಗಳು ಕೂಡ ಆಗಿದ್ಲು ಅಲ್ವಾ, ಹಾಗಾಗಿ ಸುಕನ್ಯೆ ಹೇಳಿದ್ದೆ ತಾನು ಪ್ರೀತಿಸಿದ ಹುಡುಗ ಸರಿ ಇಲ್ಲ ಅಂತ. ಆದರೂ ಕೂಡ ಇಷ್ಟೆಲ್ಲ ಮಾಡ್ಕೊಂಡಿದ್ದಾಳೆ ಅವಳು. ಇದೆಲ್ಲ ನನ್ನ ಮುಂದೆ ಹೇಳಲಿಲ್ಲ, ಹಾಸ್ಟೆಲ್ನಲ್ಲಿ ಇದ್ದಾಗ ತಾನೇ ಎಲ್ಲ ಮ್ಯಾನೇಜ್ ಮಾಡ್ಕೊಂಡಿದ್ದಾಳೆ. ನಾನು ಅನಾಥಾಶ್ರಮಕ್ಕೆ ಹೋದಾಗ ಗೊತ್ತಾಗಿದೆ ನನಗೆ. ಜ್ಯೋತಿ ನಂತರ ಮುಖ ನೋಡಿ, ನೀನು ಬೇಜಾರು ಮಾಡ್ಕೋಬೇಡ ಅಮ್ಮ, ಈ ಟೈಮಲ್ಲಿ ನೀನು ತುಂಬಾ ಖುಷಿಯಾಗಿ ಇರಬೇಕು. ಆಗ ಜ್ಯೋತಿ, ಇಲ್ಲ ಮಾವ ಅಂತ ತಾಯಿ ಅನ್ನೋದಕ್ಕಿಂತ ನಿಮ್ಮ ಸೊಸೆ ಅನ್ನೋದೇ ನನಗೆ ಗೌರವ ಅಂತ ಅಳ್ತಾ ರೂಮ್ಗೆ ಹೋಗ್ತಾಳೆ. ನಂತರ ಅಜಯ್ ಮುಖ ನೋಡಿದಾಗ ಅವನು ಜ್ಯೋತಿಯನ್ನು ಹಿಂಬಾಲಿಸುವನು. ಅಜಯ್ ರೂಮ್ಗೆ ಹೋದಾಗ ಜ್ಯೋತಿ ಅಳುವುದನ್ನು ಕಂಡು, ಯಾಕೆ ಅಳೋದು ಜ್ಯೋತಿ, ಅಪ್ಪ ಹೇಳಿದ್ರು ಅಲ್ವಾ ನಿನಗೆ ಈ ಟೈಮ್ನಲ್ಲಿ ಅಳಬಾರ್ದು ಅಂತ. ಆಗ ಜ್ಯೋತಿ ಅಜಯ್ನ ತಪ್ಕೊಂಡು, ಇಷ್ಟು ದಿನ ಅನಾಥೆ ಅನ್ನೋದೇ ಚೆನ್ನಾಗಿತ್ತು ರೀ, ಆದರೆ ಈಗ ಅಂತಾಳೆ. ಆಗ ಈಗ ಅತ್ತೆ ಮಗಳು ಅಂತ ನನಗೆ ತುಂಬಾ ಖುಷಿ ಇದೆ ಕಣೆ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಕೂಡ ಖುಷಿ ಅಂತಾಳೆ. ಆಗ ಜ್ಯೋತಿ, ಆದರೆ ನನಗೆ ಖುಷಿ ಇಲ್ಲ ರೀ, ಅಂಥವ್ರ ಮಗಳು ಅಂತ ಅನ್ನಿಸ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ, ಬೇಡ ಅಂತಾಳೆ.
ಆಗ ಅಜಯ್ ಹೇಳ್ತಾನೆ, ಬೇಡ, ನೀನು ನನ್ನ ಹೆಂಡತಿ, ನಮ್ಮ ಅಪ್ಪ ಅಮ್ಮನ ಸೊಸೆಯಾಗಿ ಇರುವಷ್ಟೇ ಸಾಕು, ಇದು ಹೊರಗಡೆ ಎಲ್ಲೂ ಗೊತ್ತಾಗೋಲ್ಲ ಅಲ್ವಾ, ಅದಕ್ಕೆ ಪ್ರತಿ ಸಲ ಹಂಗ್ಸೋದ್ರಿಂದ ತುಂಬಾ ಬೇಜಾರಾಗಿ ಹೀಗೆ ಅಂದಿದ್ದಾರೆ ಅಷ್ಟೇ, ಅವ್ರದ್ದು ಏನೂ ತಪ್ಪಿಲ್ಲ ಕಣೆ ಜ್ಯೋತಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಆರು ಬಂದು, ಸಾರಿ ಜ್ಯೋತಿ, ನಿನಗೆ ನೋವು ಕೊಡಬೇಕು ಅಂತ ಅಂದ್ಕೊಂಡು ಆ ಉದ್ದೇಶದಿಂದ ನಾನು ಮಾತಾಡಲಿಲ್ಲ, ತುಂಬ ಕೋಪದಲ್ಲಿದ್ದೆ, ಆ ಕೋಪದಿಂದಾನೇ ಅಂದೆ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಸುಶೀಲಾ ಅವರು ಬಂದು, ಏನೇ ನಿನಗೆ ಅಷ್ಟು ತಿಳಿಯೋದಿಲ್ವಾ, ಜ್ಯೋತಿ ಪರಿಸ್ಥಿತಿ ಏನು, ಅವಳ ಮನಸ್ಸಿಗೆ ಎಷ್ಟು ನೋವಾಗಬಹುದು ಅನ್ನೋದಾದರೂ ನಿನಗೆ ಯೋಚನೆ ಬೇಡವಾ ಆರು? ತಪ್ಪಾಯಿತು ಅಮ್ಮ, ಅದು ಕೋಪದಲ್ಲಿ ಮಾತಾಡಿಬಿಟ್ಟೆ ಅಂತಾಳೆ ಆರು. ನಿನಗೆ ಒಂದು ಬಿಟ್ಟರೆ ಎಲ್ಲ ಸರಿ ಹೋಗುತ್ತೆ, ಅರ್ಜುನ್ ಮನೆಯಲ್ಲಿ ಮುದ್ದು ಜಾಸ್ತಿಯಾಗಿದೆ ಕಣೆ ನಿನಗೆ, ಏನು ಕೆಲಸ ಇಲ್ಲದೆ ತಿಂದು ಕೊಬ್ಬು ಜಾಸ್ತಿಯಾಗಿದೆ ಅಂತ ಹೇಳ್ತಾಳೆ ಸುಶೀಲಾ ಅವರು. ಅಂತ ಹೇಳಿ ಕೈನ ಒಡೆಯೋಕೆ ಎತ್ತಾಗ ಅಜಯ್ ಹಿಂದೆ ನಿಂತು, ಬೇಡಮ್ಮ ತುಂಬ ನೋವಾಗುತ್ತೆ, ಆವಾಗ ರೂಢಿ ಇತ್ತು ಅವಳಿಗೆ, ಆದರೆ ಈಗ ಯಾರು ಹೊಡೆಯಲ್ಲ ಅವಳನ್ನ, ನೀನು ಹೊಡಿಬೇಡ, ಮತ್ತ್ಯಾಕೆ ಇಷ್ಟೆಲ್ಲ ಮಾತಾಡಿದೆ, ಬಾ ಮುಂದೆ, ಹೋಗ್ಲಿ ಬಿಡಿಯತ್ತೆ, ಏನೋ ಕೋಪದಲ್ಲಿ ಅಂದಿದ್ದಾರೆ ಅಂತ ಹೇಳ್ತಾನೆ ಅಜಯ್. ಆಗ ನೀ ಸುಮ್ಮನಿರು ಅಜಯ್, ಮಾತಾಡುವಾಗ ವಿಚಾರ ಮಾಡಬೇಕು ಅನ್ನೋದೇ ಇಲ್ಲ ಇವಳಿಗೆ, ಪ್ಲೀಸ್ ಮಾ, ಇನ್ನೊಂದು ಸಲ ಆ ಥರ ಮಾತಾಡೋದಿಲ್ಲ, ತಪ್ಪಾಯಿತು ಅಂತಾಳೆ ಈ ಕಡೆ ಆರು. ಮತ್ತು ಅರ್ಜುನ್ ಫೋನಲ್ಲಿ ಏನೇನೋ ಕೇಳಿದ್ದಾಳೆ, ಬರೀ ಬೇಡದ ವಿರೋಧ ವಿಚಾರಣೆ ಮಾಡೋದು ಇವಳು, ಮತ್ತು ಹೊಡಿಬೇಡ ಅಂತ ಹೇಳೋದು, ಮುಂದೆ ಬಾರೆ, ಏ ಈಗ ಮದುವೆಯಾಗಿದೆ ನಂದು, ನಾನು ನಿನಗೆ ಸಂಬಂಧಪಟ್ಟವಳಲ್ಲ, ನೀನು ಹೊಡೆಯೋ ಹಕ್ಕಿಲ್ಲ ನಿನಗೆ ಅಂತ ಅಲ್ಲಿಂದ ಓಡಿ ಬಂದು ಶಾಂತಪ್ಪ ಅವರ ಹಿಂದ್ಗಡೆ ನಿಲ್ತಾಳೆ ಆರು. ಜ್ಯೋತಿ ಆರು ಓಡಿ ಹೋಗಿದ್ದನ್ನು ನೋಡಿ ನಗುವಾಗ ಸುಶೀಲಾ ಅವರು ಆರುನ ಹಿಂಬಾಲಿಸ್ತಾರೆ. ಅದನ್ನು ನೋಡಿ ಅಜಯ್ ಜ್ಯೋತಿ ಮುಖ ನೋಡಿ, ಅದಕ್ಕೆ ನಿನ್ನ ಅಳಿಸಿದ್ರು, ಈಗ ಅವರೇ ನಿನ್ನ ಮುಖದಲ್ಲಿ ನಗುನ ತರಿಸಿದ್ರು, ಈಗಲೂ ಆರು ಅಕ್ಕನಿಗೆ ಹೊಡೀತಾರಾ ಅಂತ ಕೇಳ್ತಾಳೆ ಜ್ಯೋತಿ. ಹ್ಞೂ, ಮೊನ್ನೆ ಊರಿಗೆ ಹೋದಾಗ ಕೂಡ ಹೊಡೆದಿದ್ದಾರೆ ಅಣ್ಣನ ಮುಂದೆನೆ, ಬಾ ಈಗ ಹೊರಗಡೆ ಎಷ್ಟು ಚಂದ ಡ್ರಾಮಾ ಮಾಡ್ತಾರೆ ನನ್ನ ಅತ್ತಿಗೆ ಅಂತ ನೋಡುವಂತೆ ಅಂತ ಹೇಳಿ ಕೈ ಹಿಡ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾನೆ. ಪಪ್ಪ, ನಿಮ್ಮ ಹೆಂಡತಿಗೆ ಹೇಳಿ ಹೊಡಿಬೇಡ ಅಂತ, ನಿಂದು ಬರೀ ಇದೇ ಕೆಲಸ ಆಯಿತು, ನಿಮ್ಮ ಅಮ್ಮನ ಕಡೆ ಪೆಟ್ಟು ತಿನ್ನಲಿಲ್ಲ ಅಂದರೆ ನಿನಗೆ ತಿಂದದ್ದು ಅರ್ಗೋದಿಲ್ಲ ಅನಿಸುತ್ತೆ, ಏನು ಮಾತಾಡಬಾರ್ದು ಅನ್ನೋದು ತಿಳಿಯಲ್ವಾ ಆರು ನಿನಗೆ? ಸಾರಿ ಪಪ್ಪ, ಅದು ಅಯ್ಯೋ ಪಪ್ಪ ಕಾಪಾಡಿ ಕಾಪಾಡಿ ಪ್ಲೀಸ್ ಪಪ್ಪ, ಎಲ್ಲೇ ಓಡ್ತೀಯ ಇವತ್ತು, ಒಂದು ಕೊಟ್ಟೆ ಬಿಡೋದು ನಿನ್ನ ಅಂತ ಹೇಳ್ತಾಳೆ ಸುಶೀಲಾ. ಮೊನ್ನೆ ಕೊಟ್ಟಿದ್ದು ಸಾಕಾಗಿಲ್ವ ನಿನಗೆ? ಅಮ್ಮ ಪ್ಲೀಸ್ ಮಾ, ಈಗ ನಾನು ದೊಡ್ಡೋಳಾಗಿದ್ದೀನಿ, ಹೀಗೆಲ್ಲ ಹೊಡಿಬಾರ್ದು. ಆಗ ಅರ್ಜುನ್ ಮಧ್ಯೆ ಬಂದು, ಹೋಗಲಿ ಬಿಡಿಯತ್ತೆ, ಏನೋ ಕೋಪದಲ್ಲಿ ಅಂದಿದ್ದಾಳೆ, ಬಾಯಿಗೆ ಲಗಾಮ್ ಅನ್ನೋದೇ ಇಲ್ಲ, ತಲೆಗೆ ಬಂದಿದ್ದು ಮಾತಾಡೋದು, ಮೊನ್ನೆ ನಿಮಗೂ ಏನೋ ಅಂದ್ಲಂತೆ ಅಂತ ಕೇಳ್ತಾರೆ ಸುಶೀಲಾ. ಆರು ಏನಂದೆ? ಅಯ್ಯೋ ಅಮ್ಮ, ಅಂಥದ್ದೇನೂ ಅಂದಿಲ್ಲ, ಇವರು ಬರೀ ಸುಳ್ಳು ನಿನ್ನ ಮುಂದೆ ಹೇಳಿದ್ದಾರೆ, ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಕೇಳ್ತಾಳೆ. ಇಲ್ಲ ಕಣೆ, ನಿಂಗಿಂತ ನನಗೆ ಅರ್ಜುನ್ ಮೇಲೆ ನಂಬಿಕೆ ಜಾಸ್ತಿ. ಅರ್ಜುನ್ ಆರು ಮುಖ ನೋಡಿ ಹುಬ್ಬು ಹಾರಿಸಿದಾಗ ಮೂಗು ಮುರಿದು ಮುಖ ತಿರುಗಿಸುವಳು ಆರು. ನಂತರ ಲಕ್ಷ್ಮಿ ಅವರು, ಹೋಗಲಿ ಬಿಡು ಸುಶೀಲಾ, ಅವಳಿಗೂ ಸುಕನ್ಯೆ ಮೇಲೆ ಸ್ವಲ್ಪ ಕೋಪ ಇತ್ತು, ಅದಕ್ಕೆ ಹಾಗೆ ಅಂದಿದ್ದಾಳೆ. ಸತ್ಯ ಅನ್ನೋದು ಒಂದಲ್ಲ ಒಂದಿನ ಆಚೆ ಬರೋದೇ ಅಲ್ವಾ, ಅದಕ್ಕೆ ಕಾರಣ ಆರು ಅಷ್ಟೇ ಆಗಿದ್ದಾಳೆ, ಅದಕ್ಕೆ ಯಾಕೆ ಹೊಡೆಯೋದು? ಹಬ್ಬ ಯಾರು ಕಾಪಾಡಲಿಲ್ಲ ಅಂದರೂ ನಮ್ಮ ಅತ್ತೆ ಆದರೂ ಕಾಪಾಡಿದರು, thanks ಅತ್ತೆ ಅಂತ ಅಂದ್ಕೊಂಡು ನಿಂತ್ಕೋತಾಳೆ.
ಮತ್ತೆ ರಘು, ಆಂಟಿ ಒಂದು ಹೊಡೀರಿ, ಮೊನ್ನೆ ಭಾವನೆಗೆ ಹೊಡೆದಿದ್ದು ಸೇಡು ತೀರಿಸ್ಕೊಳ್ಬೇಕು. ಏ ಏನೋ ನೀನು, ಮೊನ್ನೆ ಊರಿಗೆ ಹೋದಾಗ ಹೊಡೆದಿದ್ದಾಳೆ, ಅದು ಅಸಲು ಬಡ್ಡಿ ಬೇಡವಾ, ಅದಕ್ಕೆ ಮತ್ತೊಂದು ಇವತ್ತು ತೂ ನೀನು ನನ್ನ ಫ್ರೆಂಡಾ ಅಂತ ಹೇಳೋಕ್ಕೆ ನಾಲಾಯಕ್ ಕಣೋ ನೀನು ಅಂತಾಳೆ ಆರು. ಏ ಪ್ಲೀಸ್ ಕಣೆ ಹೊಡೆಸ್ಕೊಳ್ಳೆ, ಅದನ್ನು ವೀಡಿಯೋ ಮಾಡ್ಕೋತೀನಿ, ಅವಾಗವಾಗ ನೋಡೋದಕ್ಕೆ ತುಂಬ ಮಜಾ ಬರುತ್ತೆ ಕಣೆ. ತುಂಬ ದಿನ ಆಯಿತು ಅಲ್ವಾ ನಿನಗೆ ಹೊಡೆದು ಅಮ್ಮ, ಮದುವೆ ಆಗಿದೆ ಅಂತ ನಿನ್ನ ಹೊಡೆಯೋದು ಬಿಟ್ಟರೆ. ಸುಶೀಲಾ, ಅವನಿಗೆ ಯಾಕೆ ಹೊಡೆದೀಯಾ? ಆಗ ಅರ್ಜುನ್ ರಘು ಗಾಬರಿಯಾದಾಗ ಆರು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತು, ಏನೂ ಇಲ್ಲಮ್ಮ, ವಿನುತಾ ಮದುವೆ ಆಗೋದಕ್ಕೆ ಒಲ್ಲೆ ಅಂತ ಇದ್ದ, ಅದಕ್ಕೆ ಆವತ್ತು ಅವನಿಗೆ ಹೊಡೆದು ಬುದ್ಧಿ ಹೇಳಿ ಮದುವೆ ಮಾಡಿದೆ ಅಷ್ಟೆ. ಒಂದು ಮದುವೆ ಮಾಡಿದ ಪುಣ್ಯ ಸಿಕ್ತು ನಿನ್ನ ಮಗಳಿಗೆ ಅಮ್ಮ ಅಂತಾಳೆ. ಹ್ಞೂ ಸಾಕು, ಈಗ ಇನ್ನೊಮ್ಮೆ ಯೋಚನೆ ಮಾಡಿ ಮಾತಾಡು, ಹಾಗಾದರೆ ಈಗ ಹೊಡೆಯಲ್ವಾ ಅಂತ ಕೇಳ್ತಾಳೆ. ಹ್ಞೂ ಹ್ಞೂ ಹೊಡೆಯಲ್ಲ, ಯಾಕಮ್ಮ ಎಷ್ಟು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ ನಿನಗೆ, ಶಾಂತಪ್ಪ ಮೊನ್ನೆ ಹೊಡೆದಾಗ ಬೈದಿದ್ದೆ, ಅದಕ್ಕೆ ಇನ್ನು ಮುಂದೆ ನಿನಗೆ ಹೊಡೆಯಲ್ಲ ಅಂತಾರೆ. Thanks ಪಪ್ಪ, ಅಂತೂ ಹೆಂಡ್ತಿನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಬಂತು ನಿಮಗೆ ಅಂತಾಯಿತು ಅಂತ ಅಂತಾಳೆ. ಆಗ ಆರು ಮಾತಿಗೆ ಎಲ್ಲರೂ ಕೂಡ ನಕ್ಕು ನಂತರ ಆರು ಇನ್ನೊಮ್ಮೆ ಜ್ಯೋತಿ ಹತ್ರ ಸಾರಿ ಕೇಳಿ ತಮ್ಮ ತಮ್ಮ ಮನೆಗೆ ಹೊರಡ್ತಾರೆ. ನಂತರ ಈ ಕಡೆ ಅಜಯ್ ಅವರ ತಂದೆಗೆ, ಅಪ್ಪ ಒಂದ್ಸಲ ಅತ್ತಿಗೆಗೆ ಅಣ್ಣ ನಿಮ್ಮ ಪ್ರೀತಿ ಮಾಡಿಲ್ಲ ಅಂತ ಹೇಳಿಬಿಡಬೇಕು ಅನಿಸುತ್ತೆ, ಆವಾಗಾದರೂ ಅರ್ಜುನ್ ಅಣ್ಣನ ಜೊತೆ ಚೆನ್ನಾಗಿ ಇರಬಹುದೇನೋ ಅಂತ ಈ ಕಡೆ ಅಜಯ್ ಹೇಳಿದರೆ, ಆದರೆ ಸುಶೀಲಾ ಅವ್ರಿಗೆ ಕೋಪ ಮಾಡಿಕೊಂಡ್ರೆ ಏನಪ್ಪ ಮಾಡೋದು, ಯಾಕಂದರೆ ಆವಾಗಲೇ ಅವರು ಯಾರನ್ನೂ ಪ್ರೀತಿ ಮಾಡಿಲ್ಲ ಅಂತ ತುಂಬ ಸಲ ಕೇಳಿದರು ಅಣ್ಣನ, ಮದುವೆ ಮಾಡಿದರೆ ಕೇಳಿ, ಈಗೇನಾದರೂ ಹೇಳಿದರೆ, ಆದರೆ ಆರೋಗಾದರೂ ಹೇಳಬಹುದು. ಒಂದು ಸಲ ರಘು ಹೇಳಿದ್ದಾನೆ, ಅಲ್ಲದೆ ಕೂಡ ಅರ್ಜುನ್ ಅಣ್ಣನಿಗೂ ಕೂಡ ಗೊತ್ತು. ಆದರೆ ಅತ್ತೆ ರಘು ಹೇಳಿದಾಗ ರಘುಗೆ ಹೊಡೆದೇ ಬಿಟ್ಟಿದ್ದಾರೆ. ಅತ್ತೆ ಅದನ್ನೇ ಹೇಳಿದ್ದು, ಅರ್ಜುನ್ ಅಷ್ಟು ಪ್ರೀತಿ ಮಾಡಿದರೂ ಯಾಕೆ ಇನ್ನೂ ಮರೀಲಿಕ್ಕೆ ಆಗ್ತಾ ಇಲ್ಲ, ಈ ಹುಡುಗಿಗೆ ಜ್ಯೋತಿ ಮನಸ್ಸಲ್ಲಿ ಮೋಸ ಮಾಡ್ತೀನಿ ಅಂತ ಅನ್ನಿಸ್ತಾ ಇದೆ ಅಂತಾರೆ. ನಾನು ಫೋನ್ ಮಾಡಿ ಸೀಮಂತಕ್ಕೆ ಬನ್ನಿ ಅಂತ ಅಂದಾಗ ನೀವು ಬೇಗ ಗುಡ್ ನ್ಯೂಸ್ ಕೊಡಿ ಅಂತ ಕೇಳಿದೆ, ಆಗ ಈ ಮಾತು ಹೇಳಿದರು ಅಂತ ಹೇಳ್ತಾಳೆ ಜ್ಯೋತಿ. ಅರ್ಜುನ್ ಅಣ್ಣ ಎಂದು ಅತ್ತಿಗೆ ಮನಸ್ಸಿಗೆ ನೋವು ಮಾಡಿಕೊಡೋದಿಲ್ಲ, ಲಕ್ಷ್ಮೀ ಆಂಟಿ ಮನೆಯಲ್ಲಿ ಹೊಂದ್ಕೊಂಡ್ರೆ ಸಾಕು ಅಂತ ಅಂತಾರೆ. ಪಾಪ ಅವ್ರ ಮನೆಯಲ್ಲಿ ಗೀತಾ ವಿಷಯನೇ ತಲೆನೋವಾಗ್ಬಿಟ್ಟಿದೆ ಈಗ ಅವರಿಗೆ. ವಿನಯ್ ತನ್ನ ಲವರ್ ಜೊತೆ ಮದುವೆ ಆಗಿದ್ದು ಫೋಟೋ ಗೀತಾ ಮೊಬೈಲ್ಗೆ ಕಳಿಸು, ಆಮೇಲೆ ನೀನೇ ಅವಳಿಗೆ ಫೋನ್ ಹಚ್ಚಿ ಮಾತಾಡು ಅಂತ ಹೇಳ್ತಾನೆ. ಸರಿ, ಇನ್ನು ಇಪ್ಪತ್ತು ದಿನ ಉಳಿದಿದೆ ಮದುವೆಗೆ, ಅಷ್ಟರಲ್ಲಿ ಎಲ್ಲ ಮರೆತು ಆ ಹರೀಶ್ ಜೊತೆ ಚೆನ್ನಾಗಿ ಮದುವೆ ಮಾಡಿಕೊಂಡು ಸುಖವಾಗಿರಲಿ ಅಂತ ಅಜಯ್ ಹೇಳ್ತಾನೆ. ಆಗ ಸರಿ ಪಪ್ಪ ಹಾಗೆ ಮಾಡ್ತೀನಿ. ಅರ್ಜುನ್ ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡುವಾಗ ಟಿ ವಿ ನೋಡ್ತಾ ಆರು ಕುಳಿತಿರುವಾಗ ಅಲ್ಲಿಗೆ ಗೀತಾ ಬರ್ತಾಳೆ. ಹೇಳು ಗೀತಾ, ಏನು ವಿಷಯ ಅಂತ ಕೇಳ್ತಾನೆ ಅರ್ಜುನ್. ಅದು ತಪ್ಪಾಯಿತು ಅಣ್ಣ, ಅತ್ತಿಗೆ ತುಂಬ ಮಾ ಅತ್ತಿಗೆಗೆ ನಾನು ತುಂಬ ಮಾತಾಡಿಬಿಟ್ಟೆ, ಅತ್ತಿಗೆ ಹತ್ರ ಸಾರಿ ಕೇಳೋಣ ಅಂತ ಬಂದಿದ್ದೀನಿ.
ಅದಕ್ಕೆ ಅಜಯ್, ಹೋ ಮತ್ತೊಂದು ನಾಟಕ ಮಾಡ್ತಿಲ್ಲ ತಾನೇ ಅಂತ ಕೇಳ್ತಾನೆ. ಇಲ್ಲ ಅಣ್ಣ, ನಾಟಕ ಏನು ಮಾಡ್ತಿಲ್ಲ, ನೀ ಹೇಳ್ದಂತೆ ನಾನು ಹರೀಶ್ ಜೊತೆ ಮದುವೆ ಮಾಡ್ಕೊಳ್ತೀನಿ, ಅದೇನು ದಿಢೀರಂತ ಬದಲಾವಣೆ ಅಂತ ಕೇಳ್ತಾನೆ ಅರ್ಜುನ್. ಆಗ ಅಜಯ್ ಅಣ್ಣ ಫೋನ್ ಮಾಡಿ ಎಲ್ಲ ವಿಷಯನ ಹೇಳ್ದ ಅಣ್ಣ, ಮತ್ತು ವಿನಯ್ ಮದುವೆ ಫೋಟೋನೂ ಕೂಡ ನನಗೆ ಕಳಿಸಿದ್ದಾನೆ, ಅದನ್ನು ನೋಡಿ ನನಗೆ ನಂಬಿಕೆ ಬಂತು. ಸರಿ ಬಿಡು, ಈಗಲಾದರೂ ನಿನಗೆ ಬುದ್ಧಿ ಬಂತಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾನೆ ಅರ್ಜುನ್. ಈ ಕತೆ ಮುಂದುವರಿಯುವುದು. ಗೀತಾ ನಿಜವಾಗ್ಲೂ ಬೇರೆ ಹರೀಶ್ನ ಮದುವೆ ಆಗೋಕ್ಕೆ ಒಪ್ಕೋತಾಳ ಅಥವಾ ನಾಟಕ ಮಾಡ್ತಿದ್ದಾಳ ಅಂತ ಮುಂದಿನ ವಿಡಿಯೋದಲ್ಲಿ ಎಪಿಸೋಡ್ನಲ್ಲಿ ಖಂಡಿತವಾಗಿ ನೋಡಿ. ತಪ್ಪದೇ ಮುಂದಿನ ವಿಡಿಯೋನ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.